ಹಲೋ ಎಲ್ಲರಿಗೂ ನಮಸ್ಕಾರ, Lakshmi Ramu kitchen ಗೆ ಸ್ವಾಗತ. ಇವತ್ತು ನಾವು ಒಂದು ಮಾವಿನಕಾಯಿ ಬಳಸಿ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಸ್ವಲ್ಪನೇ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಫ್ರೆಶ್ಶಾಗಿ ಉಪ್ಪಿನಕಾಯಿ ನಮಗೆ ಸಿಗುತ್ತೆ, ಮಾಡೋದಕ್ಕೂ ಸುಲಭ. ನೋಡಿ, ಮೊದಲು ಒಂದು ಚಿಕ್ಕ ಬಾಣಲಿ ತೊಗೊಂಡು ಅದಕ್ಕೆ ಒಂದು ಕಾಲು ಸ್ಪೂನ್ಗಿಂತ ಜಾಸ್ತಿ, ಅರ್ಧ ಸ್ಪೂನ್ಗಿಂತ ಕಡಿಮೆ ಮೆಂತ್ಯ ಸಾಕಾಗುತ್ತೆ ಇಷ್ಟಕ್ಕೆ. ಇದು ಕೆಂಪಗಾಗೋವರೆಗೂ ನಾವು ಹುರಿಬೇಕು. ಇದನ್ನೇನು ಏಯ್ಟಿ ಪರ್ಸೆಂಟ್ ಆಯಿತು ಮೆಂತ್ಯ ಅನ್ಬೇಕಾದ್ರೆ ಒಂದು ಸ್ಪೂನಷ್ಟು ಸಾಸಿವೆನ ಸೇರಿಸ್ಕೊತಾ ಇದ್ದೀನಿ. ಸಾಸಿವೆ ಪರಿಮಳ ಉಪ್ಪಿನಕಾಯಿಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಇದು ಸಾಸಿವೆ ಸಿಡಿಯೋಕ್ಕೆ ಶುರುವಾಗ್ತಿದೆ ಅನ್ನೋಷ್ಟರಲ್ಲಿ ನಾವು ನೋಡಿ ಈಗ ಆಗಿದೆ ಅಲ್ಲ, ಮೆಂತ್ಯನೂ ಕೆಂಪಗಾಗಿದ್ದೇನೆ, ಸಾಸಿವೆನೂ ಸಿಡಿಯೋಕ್ಕೆ ಶುರುವಾಗ್ತಾಯಿದೆ. ಈ ಸಮಯದಲ್ಲಿ ನಾವು ಒಂದು ಕಾಲು ಸ್ಪೂನಷ್ಟು ಜೀರಿಗೆನ ಸೇರಿಸಿ ಸ್ಟವ್ ಆಫ್ ಮಾಡಿಬಿಡ್ತೇನೆ. ಅದೇ ಕಾವಿಗೆ ಸಾಸಿವೆ ಸಿಡಿಯುತ್ತೆ. ಮತ್ತು ತಣ್ಣಗಾಗೋದಕ್ಕೆ ಬಿಟ್ಟು ನಾವು ತಣ್ಣಗಾದ ನಂತರ ಪೌಡ್ರ್ ಮಾಡಿ ಇಟ್ಕೊಳ್ಳೋಣ. ಈಗ ಒಗ್ಗರಣೆಯೂ ಸಹ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ನಾವು ಉಪ್ಪಿನಕಾಯಿ ಎಲ್ಲ ಬೆರೆಸೋಷ್ಟೊತ್ತಿಗೆ ಒಗ್ಗರಣೆ ಎಣ್ಣೆ ತಣ್ಣಗಾಗುತ್ತೆ. ಎಣ್ಣೆ ಕಾದ ನಂತರ ಒಂದು ಸ್ಪೂನಷ್ಟು ಜೀರಿಗೆ, ಜೀರಿಗೆ ಸಿಡಿದ ನಂತರ ನಾವು ಸ್ಟವ್ ಆಫ್ ಮಾಡ್ಕೊಂಬಿಡಬೇಕು. ಇಲ್ಲಿ ನಾನು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಜಜ್ಜಿ ಇಟ್ಕೊಂಡಿದ್ದೆ. ನೋಡಿ, ಈ ರೀತಿ ಸ್ಟವ್ ಆಫ್ ಮಾಡಿ ಆ ಕಾವಿಗೆ ನಾವು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರ್ತಕ್ಕಂಥ ಬೆಳ್ಳುಳ್ಳಿ ಹಾಗೆ ಕರಿಬೇವಿನ ಸೊಪ್ಪು, ಒಂದೆಸಳು ಕರಿಬೇವಿನ ಸೊಪ್ಪನ್ನು ಸೇರಿಸಿದ್ರೆ ಆ ಬಿಸಿಗೇ ಸ್ವಲ್ಪ ಫ್ರೈ ಆಗುತ್ತೆ ಲೈಟಾಗಿ. ಅಷ್ಟಾದರೆ ಸಾಕಾಗುತ್ತೆ ಬೆಳ್ಳುಳ್ಳಿ, ತುಂಬ ಬ್ರೌನ್ ಕಲರ್ ಆಗೋದು ಬೇಡ. ನೋಡಿ, ಇಲ್ಲಿ ನಾನು ಒಂದು ಬಟ್ಲಷ್ಟು ಮಾವಿನಕಾಯಿನ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ. ನೀವು ಯಾವ ಸೈಜಿಗೆ ಬೇಕಾದರೂ ಮಾವಿನಕಾಯಿನ ಹೆಚ್ಕೋಬೋದು. ಹಾಗೆ ಮೆಂತ್ಯ, ಜೀರಿಗೆ, ಸಾಸಿವೆ ನಾವು ಹುರಿದು ಪುಡಿ ಮಾಡಿಟ್ಕೊಂಡಿದ್ವಲ್ಲ, ಆ ಪುಡಿನೂ ಸಹ ಸೇರಿಸ್ತಾ ಇದ್ದೀನಿ. ನಂತರ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಈಗ ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು ಅಚ್ಕಾರದ ಪುಡಿ ಸೇರಿಸ್ಕೋತೀನಿ. ಖಾರ ನೋಡಿಕೊಂಡು ಬೇಕಾದರೆ ಸೇರಿಸ್ಕೋಬೋದು. ಹಾಗೆ ಉಪ್ಪು ಒಂದು ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ಇದು ಕರೆಕ್ಟಾಗಿತ್ತು. ನಿಮಗೆ ಬೇಕು ಅನಿಸಿದ್ರೆ ಎಲ್ಲ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಆದಮೇಲೆ ಉಪ್ಪೆಲ್ಲ ನೀರು ಬಿಡೋಕ್ಕೆ ಶುರುವಾಗುತ್ತೆ. ಆ ಸಮಯದಲ್ಲಿ ನಾವು ಟೇಸ್ಟ್ ನೋಡಿ ಬೇಕಿದ್ದರೆ ಇನ್ನು ಸ್ವಲ್ಪ ಉಪ್ಪು ಖಾರ ಬೆರೆಸ್ಕೋಬೋದು. ಏಕೆಂದರೆ ಒಬ್ರೊಬ್ರ ಮನೇಲಿ ಅಚ್ಕಾರದ ಪುಡಿ ಟೇಸ್ಟ್ ಡಿಫರ್ ಆಗುತ್ತೆ. ಒಂದೊಂದು ಖಾರ ಜಾಸ್ತಿ ಇರುತ್ತೆ, ಒಂದೊಂದು ಖಾರ ಕಡಿಮೆ ಇರುತ್ತೆ. ಕೆಲವರು ಖಾರ ಇಷ್ಟಪಡ್ತಾರೆ, ಕೆಲವರು ಅಷ್ಟೊಂದು ಇಷ್ಟಪಡಲ್ಲ. ಮಾವಿನಕಾಯಿ ಉಪ್ಪಿನಕಾಯಿಗೆ ಉಪ್ಪು, ಖಾರ, ಹುಳಿ ಮೂರು ಹದವಾಗಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಒಂದು ಹತ್ತು ನಿಮಿಷ ಆಗಿದೆ. ಈ ರೀತಿ ಸ್ವಲ್ಪ ನೀರು ಬಿಡೋಕ್ಕೆ ಶುರುವಾಗಿದೆ. ಒಗ್ಗರಣೆ ಸಹ ಸಂಪೂರ್ಣವಾಗಿ ಎಣ್ಣೆ ತಣ್ಣಗಾಗಿದೆ. ಇಲ್ಲಿ ಮಾತ್ರ ಇದು ಎಣ್ಣೆ ಬಿಸಿಯಾಗಲಿ ಬೆಚ್ಚಗಿರುವಾಗಲಿ ನಾವು ಬೆರೆಸ್ಕೋಬಾರ್ದು, ಇದು ತುಂಬ ಇಂಪಾರ್ಟೆಂಟು. ಸಂಪೂರ್ಣವಾಗಿ ತಣ್ಣಗಾಗಬೇಕು ಎಣ್ಣೆ, ನಂತರನೇ ನಾವು ಉಪ್ಪಿನಕಾಯಿಗೆ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ಕೆಟ್ಟೋಗುತ್ತೆ. ಇದನ್ನು ನಾವು ಈ ರೀತಿ ಮುಚ್ಚಳ ಮುಚ್ಚಿ ಎತ್ತಿಟ್ಕೊಂಡ್ರೆ ಬೆಳಗ್ಗೆ ಒಂದು ದಿನ ಆದ ನಂತರ ತುಂಬಾ ಚೆನ್ನಾಗಿರುತ್ತೆ. ಇದು ಈಗ ರೆಡಿ. ಈಗ ಮಾಡಿದ ತಕ್ಷಣವೇ ಈ ರೀತಿ ಇದೆ ನೋಡಿ, ಇಷ್ಟು ಚೆನ್ನಾಗಾಗಲೇ ಗೊಜ್ಜು ಗೊಜ್ಜೆಲ್ಲ ಬಿಡ್ತಾ ಇದೆ ಗೊಜ್ಜು ಥರ.
ಮಾಡೋದಕ್ಕೆ ತುಂಬಾ ಸುಲಭ, ರುಚಿಯಾಗಿರುತ್ತೆ. ಆವಾಗಿಂದಾಗೆ ನಾವು ಒಂದೊಂದು ಮಾವಿನಕಾಯಿಂದನೇ ಉಪ್ಪಿನಕಾಯಿ ಹಾಕ್ಕೋತಾ ಇದ್ದರೆ ಫ್ರೆಶ್ಶಾಗೂ ನಮಗೆ ಉಪ್ಪಿನಕಾಯಿ ಸಿಗುತ್ತೆ. ಎಲ್ಲರೂ ನನ್ನ ಚಾನಲ್ನ ಹೀಗೆ ನೋಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thank.